ಮಾಡಿರೋದು. ಈಗ ವಫ್ಗೆ ದಾನಿಗಳು ಏನಕ್ಕೆ ದಾನ ಮಾಡಿದ್ದಾರೆ? ಅವ್ರ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ, ಹೆಂಡತಿ ಕಡೆಯವರು ಇರ್ತಾರೆ, ತಂದೆ ಕಡೆಯವರು ಇರ್ತಾರೆ, ಬೇರೆ ಬೇರೆ ಅವ್ರ ರಿಲೇಷನ್ಸ್ ಇರ್ತಾರೆ. ಅದು ಬಿಟ್ಟು ಏನಕ್ಕೆ ಮಾಡ್ತಾರೆ? ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ದಾನ ಮಾಡಿರೋ ದಾನಿಗಳು ಇದು. ಈಗ ಹೆಂಗ್ ಮುಜರಾಯಿ ಆ ಥರನೇ ವಫ್ ಇದು. ಈಗ ಮುಜರಾಯ್ದಲ್ಲೂ 36,000ದಲ್ಲಿ ನನ್ನ ಅನ್ಸಿಕೆ ಒಂದು 8,000 ಏನೋ 9,000 ಎಕರೆ ಎನ್ಕ್ರೋಚ್ಮೆಂಟ್ ಆಗಿದೆ. ಅದೆಲ್ಲ ಬನ್ನಿ, ನಾವು ನೀವು ಎಲ್ಲ ಒಬ್ಬರ್ದಿರ್ಲಿ ಮುಜರಾದಿರ್ಲಿ ಎಲ್ಲ ತೆಗಿಬೇಕು ಎನ್ಕ್ರೋಚ್ಮೆಂಟ್. ನಾವೆಲ್ಲ ಸೇರಿ ನಾವು ಯಾರು ರೈತರಿಗೆ ತೊಂದರೆ ಕೊಡ್ಬೇಕಂತೆಲ್ಲ ಯಾವ ದೇವಸ್ಥಾನ ನಾನು ಹೇಳ್ದೆ ಮೊನ್ನೆ ಕೌನ್ಸಿಲಲ್ಲಿ ನಾನು ಹೇಳಿದ್ದೀನಿ, ದೇವಸ್ಥಾನ ವಫ್ ಪ್ರಾಪರ್ಟಿದಲ್ಲೇ ಹಾಗಾದ್ರೆ ದೇವಸ್ಥಾನ ಕಟ್ಟಿದ್ರು ನಾವು ಮುಟ್ಟಕ್ ಹೋಗಲ್ಲ, ನಿಮ್ಮಂಗ್ ನಾವಿಲ್ಲ. ನೀವೆಲ್ಲೋ 200 ವರ್ಷ ಮಸೀದಿ ಕಟ್ಟಿರ್ತೀವಿ, ಅದಲ್ಲಿ ಲಿಂಗ ಇದೆ ಅಂತ ಹುಡ್ಕೋಕ್ ಹೋಗ್ತಿರಲ್ಲ, ಆ ತರ ನಾವು ಮಾಡಲ್ಲ. ವಫ್ ಆಸ್ತಿದಲ್ಲಿ ದೇವಸ್ಥಾನ ಕಟ್ಟಿದ್ರು ನಾವು ಅದಕ್ಕೆ ನಾವು ಮುಟ್ಟಲ್ಲ. ಆಮೇಲೆ ರೈತರ ಜಾಗ ಯಾರನ್ನ ಮುಟ್ಟಕ್ ಸಾಧ್ಯನಾ?
ಅಲ್ಲ, ಮುಟ್ಟಲ್ಲ ಮುಟ್ಟಲ್ಲ ಅಂತಿರಲ್ಲ ನೋಡಿ, ಇಲ್ಲಿ ಶ್ರೀರಂಗಪಟ್ಟಣ ತಾಲೂಕು ಲಕ್ಷ್ಮೀ ದೇವಸ್ಥಾನ ವಕ್ಫ್ ಬೋರ್ಡ್ ನೋಟಿಸ್ ಕೊಟ್ಟಿದ್ದೀರಲ್ಲ, ಹೆಂಗ್ ಕೊಟ್ರಿ?
ಹಾ ಹಾ ಇಲ್ಲ, ನಾವು ಮುಟ್ಟಕ್ ಹೋಗಲ್ಲ.
ಒಂದ್ ನಿಮಿಷ, ನೀನ್ ಮುಟ್ಟಲ್ಲ ರೀ, ನೀನ್ ಮುಟ್ಟಲ್ಲ, ನೀನ್ ಹೇಳ್ಬಿಟ್ರೆ ಮುಟ್ಟಲ್ಲ.
ಅದು ನೋಟಿಸ್ ನಾನು ಏನಂದೆ ಅಶೋಕ್ ಸರ್, ಅದ್ ಹೇಳ್ತೀನಿ, ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ.
ಹೆಂಗ್ ನೋಟಿಸ್ ಕೊಟ್ರಿ ನೀವು?
ಅದು ನೋಟಿಸ್ ಕೊಟ್ಟು ನಾನು ಹೇಳಿದ್ದೀನಿ, ನೋಟಿಸ್ ಕೊಟ್ಟಿದ್ರು ವಿಡ್ರಾ ಮಾಡ್ತೀವಿ ಅಂತ ಹೇಳಿಲ್ವಾ?
ನಿಮ್ಗೆ ಧೈರ್ಯ ನೋಟಿಸ್ ಕೊಡಕ್ಕೆ? 400 ವರ್ಷ ಇತಿಹಾಸ ಇರೋದು, 400 ವರ್ಷ ವಿಶ್ವೇಶ್ವರಯ್ಯ ಓದಿರೋ ಸ್ಕೂಲು ವಕ್ಫ್ ಬೋರ್ಡ್ ಅಂತ ಪಾಣಿನಲ್ಲಿ ಎಂಟ್ರಿ ಮಾಡಿದ್ದೀರಾ.
ನೋಟಿಸ್ ಕೊಟ್ಟಿದ್ರು ವಿಡ್ರಾ ಮಾಡ್ತೀವಿ ಅಂತ ಹೇಳಿದೀವಿ. ನಾವು ಮುಟ್ಟಲ್ಲ, ರೆಕ್ಟಿಫೈ ಮಾಡ್ತೀವಿ. ಆ ದೇವಸ್ಥಾನ ಕಟ್ಟಿದ್ರೆ ದೇವಸ್ಥಾನನೇ ಅದು. ದೇವಸ್ಥಾನ ಜಾಗ ಯಾರು ಮುಟ್ಟಕ್ ಆಗಲ್ಲ.
ವಿಶ್ವೇಶ್ವರಯ್ಯ ಓದಿರೋ ಸ್ಕೂಲು 110 ವರ್ಷ ಇದೆ.
ದೇವಸ್ಥಾನ ಅದ್ ಹೇಳಿದಿಲ್ಲ, ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ಹೇಳಿದೀವಿ ನಾವು.
ಇದು forest land, once forest always forest.
ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ, ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ಹೇಳಿದೀವಿ ನಾವು.
50ಕ್ಕೆ ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದೀರಾ. ನೀವು ನೋಡಿ, ಹೇಳಿದ ತಕ್ಷಣ ಹೋಗಲ್ಲ, ಕಾನೂನು ಕಾನೂನೇ, ನೋಟಿಸ್ ನೋಟಿಸೇ, ಎಲ್ಲ ದಾಖಲೆಗಳು.
ನಾನು ಹೇಳ್ತಾ ಇದ್ದೀನಿ ಸರ್, ಫಸ್ಟ್ ಮಂತ್ರಿಯಾಗಿ ಹೇಳ್ತಾ ಇದೀನಿ, ಯಾರನ್ನ ಒಪ್ಪಾಸಿದಲ್ಲಿ ದೇವಸ್ಥಾನ ಕಟ್ಟಿದ್ರೆ ಅದ್ ನಾವು ಮುಟ್ಟಕ್ ಹೋಗಲ್ಲ, ಅದ್ರಲ್ಲಿ ಮುಟ್ಟಕ್ ಹೋಗಲ್ಲ, ಅದು ನಾವು ಮುಟ್ಟಕ್ ಹೋಗಲ್ಲ.
ಸುಳ್ಳು ಸುಳ್ಳು ಹೇಳ್ತೀರಾ ನಾವೆಲ್ಲ? ದಾಖಲೆ ದಾಖಲೆ ಬಿಜೆಪಿ ಅವ್ರು ಮಾಡಿದ್ರು ಅಂತೀರಾ?
ಅಲ್ಲ ಕೇಳಿ,
ಬಿಜೆಪಿ ಅವರೆಲ್ಲ ನಾನು ಹೇಳ್ತಾ ಇರೋದು, ನೀವು ಕೊಟ್ಟಿರೋ ನೋಟಿಸು, ನೀವು ಕೊಟ್ಟಿರೋ ನೋಟಿಸ್ ಹೇಳ್ತಾ ಇದ್ದೀನಿ.
ನಾನು ಈಗ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಎಲ್ಲಾ ನೋಟಿಸ್ಗಳು ವಿಡ್ರಾ ಮಾಡಿದ್ದಾರೆ.
ಇದ್ರ ಗತಿ ಏನು? ಇದ್ರ ಗತಿ ಏನು? ಅಲ್ಲ, ಮೈಸೂರಲ್ಲಿ ಚಾಮುಂಡೇಶ್ವರಿ, ಮೈಸೂರಲ್ಲಿ ಚಾಮುಂಡೇಶ್ವರಿ
ಇನ್ನು
ಅಶೋಕ್, ಈಗ ಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಇದರಲ್ಲಿ 110 ಮನೆ ಕೊಟ್ಟಿದ್ದಾರೆ, ಸುತ್ತಾ ಇದ್ದಾರೆ ದಿನ ಅವರು. ಯಾರು ಸ್ಪಷ್ಟವಾಗಿ ಹೇಳಿದ್ದಾರೆ?
ಒಂದು ವೇಳೆ ಕೂತ್ಕೊಳ್ಳಿ ಅಶೋಕ್, ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ ಅಶ್ವತ್ಥನಾರಾಯಣ.
ನಮಗೇನಂತ ಹೇಳಿಲ್ಲ ಸ್ಪಷ್ಟವಾಗಿ.
ಒಂದು ವೇಳೆ ದೇವಸ್ಥಾನಗಳಿಗೆ ನೋಟಿಸ್ ಕೊಟ್ಟಿದ್ರೆ ಈಗಾಗಲೇ ನಾನು ವಾಪಸ್ ತಗೋಬೇಕು ಅಂತ ಹೇಳಿದ್ದೀನಿ. ರೈತರುಗಳಿಗೆ ಕೊಟ್ಟಿದ್ರೆ ವಾಪಸ್ ತಗೋಬೇಕು ಅಂತ ಹೇಳಿದ್ದೀನಿ. ಇನ್ನೂ ತಕೊಳ್ಳದೆ ಹೋದ್ರೆ ತಕೊಳ್ತೀವಿ, ನಂಬರ್ 1. ನಂಬರ್ 2, ದೇವಸ್ಥಾನಗಳಿಗೆ ಅದು ವಕ್ಫ್ ಪ್ರಾಪರ್ಟಿ ಇದ್ರೂ ಕೂಡ ದೇವಸ್ಥಾನದ ಪ್ರಾಪರ್ಟಿ ದೇವಸ್ಥಾನ ಮಾಡ್ಕೊಂಡಿದ್ರೆ ಆ ಪ್ರಾಪರ್ಟಿಗಳನ್ನ ವಾಪಸ್ ತಗೊಳ್ಳಲ್ಲ,
ಅಲ್ಲ, ವಾಪಸ್ ತಗೊಂಡ್ ಅನ್ನಕ್ ಅವ್ರದ್ದು ಅಲ್ಲ ಇಲ್ಲ ಸರ್ ಅದು.
ಅದು ದೇವಸ್ಥಾನದ ಕಿತ್ಕೊಳಕ್ ಹೋಗಲ್ಲ.
I am making it very very clear. ಕಿತ್ಗಳಕ್ ಹೋಗಲ್ಲ. ಒಂದ್ ವೇಳೆ ನಾವು ನೋಟಿಸ್ ಕೊಟ್ಟು ಇದ್ರೆ, ಈಗ ನೋಟಿಸ್ ಈಗಾಗಲೇ ಅವ್ರು ಹೇಳಿದ್ದಾರೆ.
ಸರ್, ಮಾನ್ಯ ಮುಖ್ಯಮಂತ್ರಿಗಳೇ, ಈಗ ನೋಟಿಸ್ ವಾಪಸ್ ತಗೊಳೋದು ಪ್ರಶ್ನೆ ಅಲ್ಲ.
ಕೂತ್ಕೊಳ್ಳಿ ಪ್ಲೀಸ್. ನೀವು ಯಾಕೆ ನೋಟಿಸ್ ಕೊಟ್ರಿ ಹಾಗಾದ್ರೆ?
ತಾವು ಹೇಳಿದ್ ಸರಿ ಇದೆ, ಅವತ್ತಿಂದನೂ ಹೇಳ್ತಾ ಇದ್ದೀರಿ. ಈಗ ಏನಂದ್ರೆ ಫಾರ್ಮ್ ನಂಬರ್ RTC ನಲ್ಲಿ ಕಾಲಂ ನಂಬರ್ 9ರಲ್ಲಿ ತೆಗಿತೀರಾ, ವಕ್ಫ್ ಅಂತ ತೆಗಿತೀರಾ, ಗೆಜೆಟ್ ನೋಟಿಫಿಕೇಶನ್ ಚೇಂಜ್ ಮಾಡ್ತೀರಾ, ಇದು ತಾವು ಸ್ಟೇಟ್ಮೆಂಟ್ ಕೊಡ್ಬೇಕು.
ಅಲ್ಲ, ನೀವ್ ಯಾಕ್ರಿ ನೋಟಿಸ್ ಕೊಟ್ರಿ? ಏ ನೋಡ, ಓದಪ್ಪ. 2014ರಲ್ಲಿ ಅವರ ಮ್ಯಾನಿಫೆಸ್ಟೋ ಓದಪ್ಪ.
ಇದು ನೋಟಿಸ್ ಕೊಟ್ಟಿದ್ದು ವಾಪಸ್ ತಗೊಳೋದ್ರಿಂದ ಏನು ಪ್ರಯೋಜನ ಆಗಲ್ಲ, ಇನ್ನೊಬ್ಬ ಬಂದು ಕೊಡ್ತಾನೆ ಅದನ್ನ.
2014 ಮ್ಯಾನಿಫೆಸ್ಟೋ
ಸರ್, ಒಂದ್ ನಿಮಿಷ.
ದೇವಸ್ಥಾನದ ಒಂದು
ನಾವ್ಯಾವ್ದು ದೇವಸ್ಥಾನಕ್ಕೆ ನೋಟಿಸ್ ಕೊಟ್ಟಿಲ್ಲ.
ಅವ್ರು ಹೇಳ್ತಾ ಇದ್ದಾರೆ, ದೇವಸ್ಥಾನಗಳಿಗೆ ನೋಟಿಸ್ ವಾಪಸ್ ತಗೋತೀವಿ.
ಕಾಲಂ ನಂಬರ್ 9ರಲ್ಲಿ ಇರುವಂತದನ್ನ ತೆಗೆದು ಹಾಕ್ತೀರಾ ಗೆಜೆಟ್ ನೋಟಿಫಿಕೇಶನ್ ಇಂದ?
ಒಂದೇ ನಿಮಿಷ
ಈಗ ಒಂದ್ ನಿಮಿಷ ಪಾಟೀಲ್ ಸರ್, ಒಂದ್ ನಿಮಿಷ
ಸರ್.
ನಿಮ್ ಸರ್ಕಾರದಲ್ಲಿ ಯಾಕೆ ನೋಟಿಸ್ ಕೊಟ್ಟಿದ್ರು ಉತ್ತರ ಕೊಡಿ.
ನಾವು ದೇವಸ್ಥಾನಕ್ಕೆ ಕೊಟ್ಟಿಲ್ಲ.
ಯಾಕೆ ಕೊಟ್ರಿ? ನೀವು ಕೊಟ್ಟಿದ್ದೀರಲ್ಲ.
ಪ್ರಾಪರ್ಟಿಯಲ್ಲಿ
ದೇವಸ್ಥಾನಕ್ಕೆ ಕೊಟ್ಟಿಲ್ಲ, ದೇವಸ್ಥಾನಕ್ಕೆ ಕೊಟ್ಟಿಲ್ಲ, ಶಾಲೆ ಕೊಟ್ಟಿಲ್ಲ,
ನಾನು ಮಾತಾಡ್ತೀನಿ.
ಇರ್ಲಿ, ನೀವು ನಿಮ್ ಸರ್ಕಾರದಲ್ಲಿ ಹೆಂಗ್ ಕೊಟ್ಟಿದ್ರಿ ಹಂಗೆ ಅವರು ಕೊಟ್ಟಾರೆ
ಮಾಡ್ಬೋದಲ್ಲ?
ಈಗ
ವಾಪಸ್ ತಗೋತಾರೆ.
ನಾವು ದೇವಸ್ಥಾನಕ್ಕೆ ಕೊಟ್ಟಿಲ್ಲ.
ಮುಖ್ಯಮಂತ್ರಿಗಳು ವಿವಿಧವಾಗಿ ಹೇಳ್ತಾರೆ, ನಾವು ಮುಟ್ಟಲ್ಲ, ಯಾವ್ದಾದ್ರು ರೈತರು ನಾವು ವಾಪಸ್ ಕೊಡ್ತೀವಿ ಅಂತ.
ಬಿಜೆಪಿ ಸರ್ಕಾರದಲ್ಲಿ ದೇವಸ್ಥಾನಕ್ಕೆ ನೋಟಿಸ್ ಕೊಟ್ಟಿಲ್ಲ.
ಆದ್ರೂ ನೀವು ಬಿಡ್ತಾ ಇಲ್ವಲ್ಲ, ನಾವು ಮುಟ್ಟಲ್ಲ ರೀ.
ದೇವಸ್ಥಾನವನ್ನ ಕಟ್ಟಿದ ಉದಾಹರಣೆ ಇದೆಯಾ?
ಇಡೀ ಏನ್ ನಾವು ಕಟ್ಟಿ ದೇವಸ್ಥಾನ ಕಟ್ಟಿ ವಾಪಸ್ ದೇವಸ್ಥಾನ.
ಯಾವ್ದಾದ್ರು ವಕ್ಫ್ ಪ್ರಾಪರ್ಟಿಯಲ್ಲಿ ದೇವಸ್ಥಾನವನ್ನ ಕಟ್ಟಿದ ಉದಾಹರಣೆ ಇದೆಯಾ? ತಡ್ರಿ ಒಂದ್ ನಿಮಿಷ.
ಹೇಳ್ತೇನೆ ನಾನು
ಯಾವ್ದಾದ್ರೂ ವಕ್ಫ್ ಪ್ರಾಪರ್ಟಿಯಲ್ಲಿ ದೇವಸ್ಥಾನವನ್ನ ಕಟ್ಟಿದ ಉದಾಹರಣೆ ಇದೆಯಾ?
ಈಗ ಪಾಟೀಲ್ ಸರ್, ಈಗ ಒಂದ್ ಕಡೆ ಅಶೋಕ್ ಸರ್, ನಾನು 2 ನಿಮಿಷ ಕಂಪ್ಲೀಟ್ ಮಾಡ್ಬಿಡ್ತೀನಿ, ಮುಗೀತು ನಂದು.
ಇಲ್ಲ, ತಾಳು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಒಂದೇ ನಿಮಿಷ, ಮುಖ್ಯಮಂತ್ರಿ ಹೇಳಿದ್ದಾರೆ. ಇಲ್ಲ, ಆರಾಮ್ಸೆ ಮಾತಾಡು. ಏನ್ ಸರ್?
ಮನೆ ಅಧ್ಯಕ್ಷರೇ, ಒಂದು ವಿಚಾರ
Cool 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 cool. ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ, ನಾವು ನೋಟಿಸ್ ಅನ್ನ ಕೊಟ್ಟಿದ್ರು ವಾಪಸ್ ತಗೊಂತೀರಿ ಅಂತ ಮುಖ್ಯಮಂತ್ರಿಗಳು ಪದೇ ಪದೇ ಹೇಳಿದ್ದಾರೆ.
ಗೊತ್ತು.
ಈಗ ಸದನದಲ್ಲೂ ಹೇಳಿದ್ದೀರ. ಅದಕ್ಕಿಂತ ಮುಖ್ಯವಾಗಿ ಕಾಲಂ ನಂಬರ್ 9 ಮತ್ತು ಕಾಲಂ ನಂಬರ್ 11 ಅಲ್ಲಿ ನಾ ಒಂದ್ ನಿಮಿಷ ಸರ್, ಅದನ್ನ ತೆಗಿಬೇಕಾದ್ರೆ ನೀವು 1994ನೇ ಇಸ್ವಿಯಲ್ಲಿ ಒಂದು ಗೆಜೆಟ್ ಆಗಿದೆ ಸರ್ಕಾರದಿಂದ, 74ರಲ್ಲಿ ಒಂದು ಗೆಜೆಟ್ ಆಗಿದೆ, ನಿಮ್ ಸರ್ಕಾರ ಇದ್ದಾಗೆ ಮಾಡಿದಿರ. ಆ ಗೆಜೆಟ್ ರದ್ದು ಮಾಡಿದ್ರೆ ಇದಕ್ಕೆಲ್ಲ ಮುಕ್ತಿ ಸಿಗ್ತತೆ. ಇಲ್ಲ ಅಂದ್ರೆ ತಿರ್ಗಿ ಇನ್ನೊಂದಷ್ಟು ದಿನ ಹೋದ್ಮೇಲೆ ತಿರ್ಗಿ ಇನ್ನೊಂದು ನೋಟಿಸ್ ಕೊಡ್ತಾರೆ. ಒಂದೇ ನಿಮಿಷ, ನಾನೇನ್ ಗಲಾಟೆ ಮಾಡಲ್ಲ ಸರ್.
ಹೇಳಿ ಹೇಳಿ ಹೇಳಿ.
ನಿಮ್ಮೂರಲ್ಲಿ ನಾನು ಮೊನ್ನೆ ಕೋಟ್ ಮಾಡಿ ಹೇಳಿದ್ದೀನಿ, ಇದು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ವೆ ನಂಬರ್ 153, 110 ಮನೆ ಎಲ್ಲ ಕುರುಬ ಜನಾಂಗದವರು ವಾಸ ಮಾಡ್ತಾ ಇದ್ದಾರೆ. ಅವ್ರು ಇವತ್ತಿಗೂ ಅಲಿತಾ ಇದ್ದಾರೆ ಸರ್. ಇವತ್ತಿಗೂ ಬಸ್ ಮಾಡ್ಕೊಂಡು ಪ್ರತಿ ತಿಂಗಳು ನಿಮ್ಮ ಹತ್ರನೂ ಬಂದು ಮನವಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ನನ್ನ ಹತ್ರ. ಪ್ರತಿ ತಿಂಗಳು ಬಂದು ಇಲ್ಲಿ ನಿಂತ್ಕೊಂತಾರೆ ಸರ್.
ಆ ಕೋರ್ಟಲ್ಲಿ ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ, ಅದು ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ ಅದು.
ಯಾಕೆ ಸರ್? ಯಾಕೆ ಸರ್ ನೋಟಿಸ್ ಯಾಕೋ ಯಾರು ಕೊಟ್ಟಿದ್ದು?
ಅಶೋಕರೇ, ಈಗ ಒಂದ್ ನಿಮಿಷ ಅಶೋಕ್ ಸರ್, ಒಂದ್ ನಿಮಿಷ ಕೂತ್ಕೊಂಡು.
ವಕ್ಫ್ ಬೋರ್ಡ್. ಅದೇ ನೀವು ಕೊಟ್ಟಿದ್ದಾನೆ ಹೈಕೋರ್ಟ್ಗೆ ಹೋಗಿರೋದು ಅವರು.
ಈಗ ನೋಟಿಸ್ ತಪ್ಪಂತ ಇದ್ರ.
ಅಲ್ಲಲ್ಲ, ನೀವು ನೋಟಿಸ್ ಕೊಟ್ಟಿದ್ದಕ್ಕೆ ಹೈಕೋರ್ಟ್ಗೆ ಹೋಗವ್ರೆ, ಅವರೇನ್ ಹೈಕೋರ್ಟ್ಗೆ ಹೋಗಿಲ್ಲ.
ಈಗ ಒನ್ ವಕ್ಫ್ ಒಂದ್ ನಿಮಿಷ, ನಾನ್ ಮಾತಾಡಲ್ಲ.
ನೀವು ನೋಟಿಸ್ ಕೊಟ್ಟಿದ್ದಕ್ಕೆ ಹೈಕೋರ್ಟ್ಗೆ ಹೋಗಿದ್ದಾರೆ.
ಆಯ್ತು, ನಾನು ಹೇಳ್ತೀನಿ ಕೇಳಿ.
ಇದ್ರಲ್ಲೆಲ್ಲ ಇಂಥವು ನೂರಾರಿದೆ, ಇಂಥದ್ದು ನೂರಾರಿದೆ.
ಅಶೋಕಣ್ಣ, ಆ ನೋಟಿಸ್ ಯಾವಾಗ ಕೊಟ್ಟಿದ್ದು ದಯಮಾಡಿ ಹೇಳಿ.
ಅದಕ್ಕೋಸ್ಕರ ಅಧ್ಯಕ್ಷರೇ, ಇವರು ಜನರಲ್ ಆಗಿ ಹೇಳಿದ್ರೆ
ಅದು ಕೃಷ್ಣರಾಜ ಸಾಗರದಲ್ಲಿ ನೋಟಿಸ್ ಯಾವಾಗ ಕೊಟ್ಟಿರೋದು? ಯಾವ ಟೈಮಲ್ಲಿ ಕೊಟ್ಟಿರೋದು ಹೇಳಿ ದಯಮಾಡಿ.
ನೋಡಿ,
ಯಾವ ಟೈಮಲ್ಲಿ ನೋಟಿಸ್ ಕೊಟ್ಟವ್ರು ಹೇಳಿ ಒಂಚೂರು.
ಅಲ್ಲ,
ನೋಟಿಸ್
ಕೃಷ್ಣರಾಜ ಸಾಗರದಲ್ಲಿ ಮನೆಗಳಿಗೆ ಯಾರು ಕೊಟ್ಟರು ನೋಟಿಸ್ ಅಂತ ಹೇಳಿ.
ನೋಟಿಸ್ ಕೊಟ್ಟಿದ್ದಾರೆ ಅನ್ನುವಂಥದ್ದು ಮುಖ್ಯ ಅಲ್ಲ. ನೋಟಿಸ್ ಕೊಡ್ಲಿಕ್ಕೆ
ಯಾರು ಕೊಟ್ಟರು ಹೇಳಿ ದಯಮಾಡಿ.
ನೋಟಿಸ್ ಕೊಡ್ಲಿಕ್ಕೆ ಯಾವ ಕಾಯ್ದೆ ಪ್ರಕಾರ ನೋಟಿಸ್ ಕೊಟ್ಟಿದ್ದಾರೆ ಅನ್ನುವಂಥದ್ದೇ ಮುಖ್ಯ.
ಹೇಳಿ ಅದನ್ನ ಹೇಳಿ, ಯಾರು ಕೊಟ್ಟರು ನೋಟಿಸ್ ಅದು
ಆ ಕಾಯ್ದೆಯನ್ನು ರದ್ದು ಮಾಡ್ತೀರಾ ನೀವು?
ಹೇಳಿ. ಅದು ಯಾವಾಗ?
ನೋಟಿಸ್ ಬಾಲಕೃಷ್ಣ ಅವರು ಹೇಳ್ತೀನಿ, ಬಾಲಕೃಷ್ಣ ನಿನ್ನ ಉತ್ತರ ಹೇಳ್ತೀನಿ, ನಿನ್ಗೆ ಹೇಳ್ತೀನಪ್ಪ, ನಿನ್ಗೆ ಹೇಳ್ತೀನಿ.
ಈಗ ಅಧ್ಯಕ್ಷ ಅವ್ರು ಹೇಳ್ಬೇಕು ಯಾರ ಕಾಲದಲ್ಲಿ ನೋಟಿಸ್ ಕೊಟ್ರು ಅಂತ ಹೇಳಿ.
ನೋಟಿಸ್ ನಮ್ ಕಾಲದಲ್ಲೂ ಕೊಟ್ಟಿದ್ದಾರೆ.
ಈ ವಿಚಾರಕ್ಕಷ್ಟೇ ನಾವು ಕೇಳ್ತಾ ಇರೋದು.
ಇದಕ್ಕೆ ಯಾವ್ದಕ್ಕೆ?
ಈ 100 ಮನೆ ವಿಚಾರಕ್ಕೆ ಯಾರು ಕೊಟ್ರು ನೋಟಿಸ್ ದಯಮಾಡಿ ಹೇಳಿ, ದಯಮಾಡಿ.
ಎಲ್ಲರೂ ಕೊಟ್ಟಿದ್ದಾರೆ, ಮೂರು ಪಾರ್ಟಿನೂ ಕೊಟ್ಟಿದ್ದೀರಿ, ಮೂರು ಪಾರ್ಟಿಯನ್ನು ಕೊಟ್ಟಿದ್ದಾರೆ,
ನೀವೇ ಕೊಟ್ರು. ಯಾರು ಕೊಟ್ಟಿರೋದು? ಯಾರು ಕೊಟ್ಟಿರೋದು?
ಕಾಲದಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ.
ಮೂರು ಪಾರ್ಟಿಯನ್ನು ಕೊಟ್ಟಿದ್ದಾರೆ. ನಾನು ಹೇಳೋದು ಈ
ನಿಮ್ ಕಾಲದಲ್ಲೇ ನಿಮ್ ಸರ್ಕಾರ ಇರುವಾಗ ನೋಟಿಸ್ ಕೊಟ್ಟಿರೋದು ಅದು.
ಮತ್ತೆ ತೊಂದರೆ ಕೊಟ್ಟವ್ರು ನೀವು, ತೊಂದರೆ ಕೊಟ್ಟಿರೋರು ನೀವು,
ನಿಮ್ ಕಾಲದಲ್ಲೇ ನಿಮ್ ಸರ್ಕಾರ ಇರುವಾಗ ನೋಟಿಸ್ ಕೊಟ್ಟು.
ಯಾಕೆ ಕೊಟ್ರು?
ಆಮೇಲೆ ಒಂದ್ ಹೇಳ್ತೀನಿ ಅಶೋಕ್ ಸರ್,
ಯಾಕೆ ಕೊಟ್ರು?
ನೀವೇ ತೊಂದರೆ ಕೊಡೋದು, ನೀವೇ
ಒಂದ್ ಹೇಳ್ತೀನಿ,
ಯಾಕೆ ಕೊಟ್ರು?
ಸಮಾಧಾನ ಮಾಡೋದು.
ಒಂದ್ ನಿಮಿಷ.
ನೀವು ಕಾಯ್ದೆ ಮಾಡಿದ್ದೀರಾ, ಅದು ಕೊಟ್ಟಿದ್ದಾರೆ.
ಕೊಡ್ಲಿಕ್ಕೆ
ನೀವು ಕಾಯ್ದೆ ಮಾಡಿದವರು ನೀವು ಕಾಂಗ್ರೆಸ್ ಅವರು, ಅದು ಕೊಟ್ಟಿದ್ದಾರೆ.
ಯಾರು ರೆವಿನ್ಯೂ ಮಿನಿಸ್ಟರ್
ಈಗ
ಆಗಿದ್ರು.
ನೋಟಿಸ್ ಕೊಟ್ಟು ನೀವೇ, ಅವರು ಕೊಟ್ಟ ನಾವು
ಅದು ತಾವು
2023 ತನಕ ಇದ್ರಲ್ಲ, ಯಾಕೆ ನೀವು ವಾಪಸ್ ತಗೊಂಡಿಲ್ಲ? ನೀವು ವಾಪಸ್ ತಗೊಬೇಕಾಗಿತ್ತು,
ಅಶೋಕ್ ಸರ್, ಈಗ ಏನ್ ಹೇಳ್ತಾ ಇದ್ದೀರಾ?
ಜನ ಪ್ರೊಟೆಕ್ಟ್ ಮಾಡೋರು ಅವತ್ತು ಜನ
ನೋಟಿಸ್ ಕೊಡ್ಲಿಕ್ಕೆ
ಬಿಜೆಪಿ ಸರ್ಕಾರ ಇದ್ದಾಗ ಒಬ್ರು ಅದಾದ್ಮೇಲೆ ನಿಮ್ ಸರ್ಕಾರ ಇತ್ತಲ್ಲ, ಅವಾಗ ಯಾಕೆ ವಾಪಸ್ ತಗೊಂಡಿಲ್ಲ ನೀವು?
ಕಾಯ್ದೆ
ಆ ಕಾಯ್ದೆ ತಗೊಂಡಿಲ್ಲ.
ಕಾಯ್ದೆ ತಂದಿದ್ದು
ನೀವ್ ಯಾಕೆ ವಾಪಸ್ ತಗೊಂಡಿಲ್ಲ?
54ರಲ್ಲಿ ಸಮಯ ಕೇಳಿ, 54ರಲ್ಲಿ ಕಾಯ್ದೆ ಮಾಡೋದು ಆ ಕಾಯ್ದೆ ಪ್ರಕಾರ ನೋಟಿಸ್ ಕೊಡ್ತಾರೆ.
ಹೇಳ್ರಿ,
ಈಗ ಅಶೋಕಣ್ಣ, ಈಗ ಒಂದ್ ನಿಮಿಷ,
ಏನ್ ಕೇಳ್ಬೇಕು ಹೇಳ್ರಿ, ಯಾಕೆ ವಾಪಸ್ ತಗೊಂಡಿಲ್ಲ ಹೇಳಿ.
ಬಂದಿಲ್ವಾ ಕೇಂದ್ರದಲ್ಲಿ?
ಈಗ
ಜ್ಞಾನೇಂದ್ರ ಸಾಹೇಬ್ರೆ,
ಸುಮ್ಮನೆ ಸರ್ಕಾರ
ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ
ಸರ್, ಒಂದ್ ನಿಮಿಷ.
ಕಿರಿಕ್ ಮಾಡಿ ಯಾಕೆ ಕೊಟ್ರಿ ನೋಟಿಸ್ ನೀವು?
ಈಗ ಅಶೋಕ್ ಸರ್, ನಿಮ್ಮಂತೂ
ಕೊಟ್ಟಿಲ್ಲ.
ಮಂತ್ರಿಗಳು ಉತ್ತರ ಹೇಳುವಾಗ ಹಿಂಗೆಲ್ಲ ಯಾಕೆ ಇದು ಮಾಡ್ತೀರಿ?
ಈಗ ತಾವೇ ಹೇಳಿದ್ರಿ, ಆಕ್ಟ್ ಮಾಡಿದ ಹಿನ್ನೆಲೆಯಲ್ಲೇ ನಾವು ನೋಟಿಸ್ ಸರ್ವ್ ಮಾಡಿದ್ದೀವಿ ಅಂತ ತಾವು ಹೇಳಿದ್ದೀರಾ, ಕರೆಕ್ಟಾನೆ?
ಕುತ್ಕೊಳ್ರಿ ಕೆಳಗ
ನಾವು ಆಕ್ಟ್ ಮಾಡಿದ ಹಿನ್ನೆಲೆಯಲ್ಲಿ ನಾವು ನೋಟಿಸ್ಗಳು ಸರ್ವ್ ಮಾಡಿದೀವಿ.
ಸರ್, ಒಂದ್ ನಿಮಿಷ
ನಿಮ್ ಸರ್ಕಾರ ಇರುವಾಗ ನೀವು ಯಾವತ್ತೂ ಹೇಳಿಲ್ಲ.
ಸ್ವಲ್ಪ, ದಯವಿಟ್ಟು ಕುತ್ಕೊಳ್ಳಿ, ಕುತ್ಕೊಳ್ರಿ, ಉತ್ತರ ಹೇಳಕತ್ತಾರ.
ನಾವು ಇವಾಗ ಸದನದಲ್ಲಿ ಹೇಳ್ತಾ ಇದೀವಿ, ಆ ಆಕ್ಟ್ ಇದ್ರು ದೇವಸ್ಥಾನ ಯಾರನ್ನ ಒಬ್ಬೋಟ್ ಆಸ್ತಿಯಲ್ಲಿ ಕಟ್ಟಿದ್ರೆ ಅದಕ್ಕೆ ನಾವು ಮುಟ್ಟಕ್ ಹೋಗಲ್ಲ, ರೈತರ ಜಾಗ ಮುಟ್ಟಕ್ ಹೋಗಲ್ಲ.
ಆಯ್ತು, ಆಮೇಲೆ
ರೈತರು ಅನ್ನ ಕೊಡ್ತಾರೆ, ಅನ್ನದಾತರವರು, ಅವ್ರ ಜಾಗ ಯಾವ ಕಾರಣಕ್ಕೆ ಮುಟ್ಟಲ್ಲ ನಾವು, ಅವ್ರ ಜಾಗ ಯಾವ ಕಾರಣಕ್ಕೆ ಮುಟ್ಟಲ್ಲ, ಯಾವ ಕಾರಣಕ್ಕೆ ಮುಟ್ಟಲ್ಲ ನಾವು.
ಮುಖ್ಯಮಂತ್ರಿಗಳು ಸಾರಿ ಸಾರಿ ಹೇಳ್ತಾ ಇದಾರೆ 15 ದಿವಸದಿಂದ, ಆದ್ರೂ ಬಿಡಲ್ರಲ್ಲ ನೀವು. ಎರಡೆರಡು ಕಡೆಯಿಂದ ಬರ್ತೀರಾ ಮೆರವಣಿಗೆ.
ಆಮೇಲೆ ಒಂದ್ ನಿಮಿಷ ಸರ್, ಇದು ರಾಜಕೀಯ ಮಾಡೋದು ಕೇಳಿ, ಒಂದ್ ನಿಮಿಷ ಮಾತಾಡ್ಕೊಡಿ,
ಗೌಡ್ರೆ, ಸರ್, ಆ ಪ್ರಾಣಿಗಳಿಂದ ಹೆಸರು ತಗ್ಸಕ್ ಹೇಳ್ರಿ ಅಧ್ಯಕ್ಷರೇ.
ಯಾರು
ಆ
ರಾಜಕೀಯ ಮಾಡ್ಬೇಕು
ಮಾತಾಡಬೇಡ್ರಿ, ದಯವಿಟ್ಟು.
ಪ್ರಾಣಿಗಳಿಂದ ಹೆಸರು ತಗ್ಸ್ರಿ.
ಈ ತರ. ದಯಮಾಡಿ ನಾನು ವಿರೋಧ ಪಕ್ಷದ ಎಲ್ಲ ಮುಖಂಡರು ಕೇಳ್ಕೊಳ್ಳೋದು ಮಾಡಿ, ಈ ತರ ರಾಜಕೀಯ ಮಾಡಬೇಡಿ.
ಕಾಲ
ಅಲ್ಲ,
ರೈತರಿಗೆ ಮಾರಾಟಕ್ಕೆ
ನೀವು ಏನಕ್ಕೆ ಇದು ರಾಜಕೀಯ ಮಾಡಿದ್ರಿ?
ಅವ್ರು ಹೇಳಿದ್ಮೇಲೆ ನಿಮ್ಗೆ ತೃಪ್ತಿ ಆಗ್ತಾ ಇದ್ರೆ ಆಮೇಲೆ ಮಾತಾಡ್ರಿ, ಕೇಳೋದಿಲ್ಲ.
ಉಪಚುನಾವಣೆ ಬರ್ತಾ ಇದೆ, 3 ಉಪಚುನಾವಣೆ ಅಂತ ಜನ ಅದಕ್ಕೆ ತಕ್ಕ ಪಾಠ ಕಲ್ಸವ್ರೆ,
ಪ್ರಾಣಿಗಳು
ಅವ್ರು ಹೇಳಿದ ಮೇಲೆ ನಿಮಗೆ ಆಗ್ತಾ ಇದ್ರೆ ನಿಮಗೆ ಅವಕಾಶ ಕೊಡ್ತೀವಿ, ನೀವು ಒಬ್ಬರೇ ಮಾತಾಡ್ರಿ, ನೀವು ಕುತ್ಕೊಳ್ರಿ.
ತಕ್ಕ ಪಾಠ ಕಲ್ಸವ್ರೆ. 3-3 ನಾವು ಗೆದ್ದಿದೀವಿ. ನೀವೇನಕ್ಕೆ ಇದು ಇಶ್ಯೂ ತಂದಿದ್ದು? ಇಲ್ಲ, ಇಶ್ಯೂ ಯಾವ ಕಾರಣಕ್ಕೆ ಉಪಚುನಾವಣೆ ಇಲ್ಲಾಂದ್ರೆ ಇದು ಇಶ್ಯೂ ತರ್ತಾ ಇರ್ಲಿಲ್ಲ.
ಅಲ್ಲಿ ಅವ್ರು ನಿಂತು ಆಮೇಲೆ ನೀವು ನಿಂತ್ರಿ, ಕುಂದ್ರಿ, ಆಮೇಲೆ ಅಲ್ಲಿ ಅವ್ರು ನಿಂದಿರ್ತಾರ.
ಉಪಚುನಾವಣೆಗೋಸ್ಕರ ಇದು ಇಶ್ಯೂ ತಂದ್ರಿ. ಜನ ಏನ್ ಮಾಡಿದ್ರು? ಕರ್ನಾಟಕ ರಾಜ್ಯದ ಜನ 3-3 ಕಾಂಗ್ರೆಸ್ ಅನ್ನ ಗೆಲ್ಸ್ಕೊಟ್ರು, 3-3 ಕಾಂಗ್ರೆಸ್ ಅನ್ನ ಗೆಲ್ಸ್ಕೊಟ್ರು.
ಅವ್ರು ಕೂಡ ಅವ್ರು ಉತ್ತರ ಮಾಡಕ್ಕೆ
ದಯಮಾಡಿ ರಾಜಕೀಯ ಮಾಡಿದ್ವಿ, ಬೇರೆ ತರ ರಾಜಕೀಯ ಮಾಡಿ. ಈ ಜನಗಳಲ್ಲಿ ಎತ್ಕಟ್ಟಕ್ಕೆ ಕೆಲಸ ಮಾಡಬೇಡಿ. ನಾನು ಓಪನ್ ಆಗಂತೀನಿ ಅಶೋಕರೇ, ನಾನು ಓಪನ್ ಆಗಂತೀನಿ ಕೇಳಿ, ನಾನು ಓಪನ್ ಆಗಂತೀನಿ. ನಾನು ಮುಸ್ಲಿಂ ಆಗಿರ್ಬೋದು,
ನೀವು ಬರೀ
ಅಲ್ಲ
ಅದಕ್ಕಿಂತ ಮುಂಚೆ ನಾನೊಬ್ಬ ಹಿಂದೂಸ್ತಾನಿ ಕನ್ನಡಿಗ, ಆಮೇಲೆ ಮುಸ್ಲಿಂ ಅಂತೀನಿ ನಾನು.
ಹೇಳಿಕೆ ಕೊಡಲ್ಲ ಇಲ್ಲಿ. ನಮ್ಮ ಕನ್ಸರ್ನ್ ಏನು? ರೈತರ ಜಮೀನನ್ನ ಏನ್
ಎಲ್ಲ ಕಡೆ ಹೇಳ್ತೀನಿ ನಾನು.
ಏನು ಕೇಳೋದಿಲ್ಲ.
ಗೆಜೆಟ್ ಅಲ್ಲಿ ಸೇರಿದೆ, ದೇವಸ್ಥಾನ ಗೆಜೆಟ್ ಅಲ್ಲಿ ಸೇರಿದೆ, ಆ ಗೆಜೆಟ್ ಅಲ್ಲಿ ಇರೋದನ್ನ ವಿತ್ಡ್ರಾ ಮಾಡಿ, ಅದನ್ನ ಹೇಳಿ. ವಿತ್ಡ್ರಾ ಮಾಡ್ತೀವಿ ಅಂತ ಹೇಳಿ. ಗೆಜೆಟ್ ಅಲ್ಲಿ
ಕೇಳಕ್ ಬೇಡ. ಈಗ
ಹೇಳಿ, ಅದನ್ನ ಹೇಳಿ.
ಮಾತಾಡ್ತೀನಿ, ಕೂತ್ಕೊಳ್ಳಿ, ಹೇಳ್ತೀನಿ.
ಯಾಕೆ ಮಾತಾಡ್ತೀರಿ ಸುಮ್ಮನೆ?
ಕೂತ್ಕೊಂಡ್ರಲ್ಲ, ಹೇಳಲ್ಲ, ಹೇಳಲ್ಲ.
ಅಲ್ರಿ, ಅವ್ರು ಉತ್ತರ ಮಾಡಿದ್ಮೇಲೆ ಆಮೇಲೆ ಮಾತಾಡ್ರಿ ನೀವು.
ಒಂದ್ ನಿಮಿಷ ಕೂತ್ಕೊಳ್ಳಿ.
ನೀವೇನ್ ಹೇಳಿದ್ರಿ?
ಈಗ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಈಗ
200 ವರ್ಷದ ಮಸೀದಿ ಒಳಗಡೆ ಇರುವಂತ ಶಿವನ ದೇವಸ್ಥಾನಗಳಲ್ಲಿ ಶಿವನ ಲಿಂಗ ಈಗ ಹುಡುಕಿ ನಮ್ಮನ್ನ ಮಸೀದಿಯನ್ನು ಹೊಡಿತಾ ಇದ್ದೀರಾ ಅಂತ ನಮ್ಮ ಮೇಲೆ ಆಪಾದನೆ ಮಾಡಿದ್ದೀರಾ.
ಸುಪ್ರೀಂ ಒಂದ್ ಕಡೆ ಆಕ್ಟ್ ಇದ್ರೆ, ಒಂದ್ ಕಡೆ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇದೆ, ಒಂದ್ ವಕ್ಫ್ it is ವಕ್ಫ್ ಅಂತ ಹೇಳ್ತೀವಿ. ಆ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇಲ್ಲ ಅಂದ್ರೆ ನಾವು ಮಾತು ಕೊಡ್ತಾ ಇದ್ವಿ.
ನೀವು ಇಲ್ಲಿ ನಿಂತ್ಕೊಂಡು ಆಪಾದನೆ ಮಾಡ್ತಾ ಇದ್ದೀರಾ ನೋಡಿ.
ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇದೆ, ನಾವ್ ಹೆಂಗ್ ಮಾಡ್ಕೊಳ್ಳೋಕೆ ಸಾಧ್ಯ?
ನೀವೇನು ಆಪಾದನೆ ಮಾಡಿದ್ದು?
ಒಂದ್ ವಕ್ಫ್ it is ವಕ್ಫ್ ಅಂತ ಸುಪ್ರೀಂ ಕೋರ್ಟ್ ಅಲ್ಲಿ 2 ಸತಿ ಜಡ್ಮೆಂಟ್ ಕೊಟ್ಟಿದ್ದಾರೆ.
ನೀವ್ ಹೇಳಿದೇನು? ಮಸೀದಿ ಒಳಗಡೆ ಇರುವಂತದ್ದು, ಮಸೀದಿ ಒಳಗಡೆ ಇರುವಂತ ಶಿವನ ಲಿಂಗ ಇದೆ, ಆ ಶಿವಲಿಂಗನ ಹುಡುಕಿ ನಮ್ಮ ಮಸೀದಿಯನ್ನು ಹುಡುಕ್ತಾ ಇದ್ದೀರಂತ.
ಆ ಜಡ್ಮೆಂಟ್ ಇಟ್ಕೊಂಡು ನಾವು ವಿರೋಧ ಮಾಡಕ್ಕಾಗಲ್ಲ, ಆ ಜಡ್ಮೆಂಟ್ ವಿರೋಧ ಮಾಡಕ್ಕಾಗಲ್ಲ. ನಿಮ್ ಸರ್ಕಾರ ಇತ್ತು, ನೀವೇನ್ ಮಾಡಿದ್ರಿ?
ನಾವೆಲ್ಲ ಕರ್ನಾಟಕದಲ್ಲಿ ನಾವೆಲ್ಲ ಮಸೀದಿ ಹೊಡೆದಿದ್ದೀವ?
ಎರಡ್ ಸತಿ ಸರ್ಕಾರ ಬಂದಿತ್ತು, ಎರಡ್ ಸತಿ ಸರ್ಕಾರ ಬಂದಿತ್ತು.
ಕರ್ನಾಟಕದಲ್ಲಿ ಒಂದು ಮಸೀದಿ ಹೊಡೆದಿದ್ದೀವ? ಕರ್ನಾಟಕದಲ್ಲಿ ಹೊಡೆದಿದ್ದೀವ?
ದಯಮಾಡಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಮಾಡ್ಕೊಂತೀನಿ, ಇದ್ರಲ್ಲಿ ರಾಜಕೀಯ ಮಾಡ್ಬೇಡಿ, ಇದರಲ್ಲಿ ರಾಜಕೀಯ ಮಾಡಕ್ ಹೋಗ್ಬೇಡಿ.
ಕರ್ನಾಟಕದಲ್ಲಿ ಒಂದು ಮಸೀದಿ ಹೊಡೆದಿದ್ದೀವ? ಮತ್ತಿಲ್ಲ, ನೀವು ಮಾಡ್ತಿರೋದು ರಾಜಕೀಯ, ನೀವು ಮಾಡಿದ ರಾಜಕೀಯ, ನೀವ್ ಹೇಳಿಕೆ ಮಾಡ್ತಿರೋ.
ನಾವ್ ಮಾಡಲ್ಲ ನೋಡ್ರಿ.
200 ವರ್ಷದ ಮಸೀದಿಯಲ್ಲಿ ಶಿವಲಿಂಗ ಇರೋದು ಮಸೀದಿ ಹೊಡೆದಿದ್ದೀರ ನೀವು?
ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ. ಯಾವ ಯಾವ ಅಧಿಕಾರ ಬಂದಿದೆ ಜನಗಳ ಮಧ್ಯೆ ಹೋದ್ರೆ ನಾವು ಜನಗಳಿಗೆ ನಮ್ಮ ಸಾಧನೆಯನ್ನ ತೋರಿಸ್ಕೊಡ್ತಾ ಇದ್ದೀವಿ ನಾವು.
ನೀವ್ ಹೇಳಿದ್ರಿ, ನೀವೇ ಹೇಳಿದ್ರಿ, ನೀವ್ ಯಾಕೆ ಹೇಳಿದ್ರಿ?
ನಿಮ್ಮಂತಿಲ್ಲ, ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಅದ್ ಬಿಟ್ಟು ಬೇರೆ ಏನೂ ಇಲ್ಲ ನಿಮ್ಗೆ.
ನೀವು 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 ತುಷ್ಟೀಕರಣ ನಮಗೆಲ್ಲ ಸಮಾನ.
ಬೇರೆ ಏನೋ ಇದೆ? ಏನಿಲ್ವಾ? ಬೇರೆ ಏನಿಲ್ವಾ?
ನಮ್ಗೆ ಹಿಂದೂ ಮುಸ್ಲಿಂ ಎಲ್ಲ ಸಮಾನ.
ಬೇರೆ ಏನಿಲ್ವಾ?
ನಿಮಗ್ ಮಾತ್ರ ಮುಸ್ಲಿಂ, ನಿಮಗ್ ಮಾತ್ರ ಮುಸ್ಲಿಂ, ನಿಮಗ್ ಮಾತ್ರ ಮುಸ್ಲಿಂ,
ಅದಕ್ಕೆ ನಿಮ್ದು ತತ್ತ ಪಾಠ ಕಲ್ಸೋರೆ.
ಸರ್ ಒಂದ್ ನಿಮಿಷ ತಡ್ರಿ, ಅವ್ರದಾರ ಏನ್ ಹೇಳ್ತಾರೆ ಕೇಳೋಣ.
ನಿಮಗ್ ಮಾತ್ರ ಮುಸ್ಲಿಂ.
ಹೇಳ್ರಿ, ಏ ಡಾಕ್ಟ್ರೆ ಹೇಳ್ರಿ, ಏನ್ ಹೇಳ್ತೀರಿ ಹೇಳ್ರಿ,
ಸರ್ ಒಂದೇ
ಈಗ ಅಧ್ಯಕ್ಷ,
ಡಾಕ್ಟ್ರೆ ಹೇಳ್ರಿ, ಅಲ್ಲಿ ಇಲ್ಲಿ ಮಾತಾಡ್ತೀರಿ.
ಸರ್, ಸರ್ ಅರ್ವೆ ಸರ್
ಏನ್ ಹೇಳ್ರಿ, ನೀವು ಹೇಳ್ರಿ ಹೇಳ್ರಿ.
ಈಗ ನನ್ನ ರಿಕ್ವೆಸ್ಟ್ ಇಷ್ಟೇನೆ ನೋಡಿ, ನೀವು ಉತ್ತರ ಕೊಡ್ತಾ ಇದ್ದೀರಿ, ಪೂರ್ಣ ಕೊಡಿ.
ಹೇಳ್ತಾನೆ ಇಲ್ಲ.
ಇಲ್ಲಿ ಮಧ್ಯದಲ್ಲಿ ನಮ್ಮ ಯಾರ ಜಾಣತನವೂ ಬೇಡ, ಯಾಕಂದ್ರೆ ಇದು ಇವತ್ತಿಗೆ ಮುಗಿಯೋದಿಲ್ಲ, ಎಂಡ್ ಆಗೋದಿಲ್ಲ. ತಾವೇ ಹೇಳಿದ್ರಿ ನಿಮ್ ಕಾಲದಲ್ಲಿ ಅಷ್ಟು ನೋಟಿಸ್ ಕೊಟ್ರಿ, ನಮ್ ಕಾಲದಲ್ಲಿ ನೋಟಿಸ್ ಪ್ರಶ್ನೆ ಬರಲ್ಲ. ನೋಟಿಸ್ ಕೊಡ್ಲಿಕ್ಕೆ ಕಾರಣವಾಗಿರ್ತಕ್ಕಂಥ ಕಾಯ್ದೆಗಳಿದ್ದಾವೆ. ನಾನು ನೀವು ಯಾರು ಅಲ್ಲ, ಒಂದ್ ನಿಮಿಷ ಕೇಳಿ ಸರ್, ಕೇಳ್ರಿ ಇಲ್ಲಿ.
ನಿಮ್ದೇ ಕೇಂದ್ರದಲ್ಲಿ ನಿಮ್ದೇ ಸರ್ಕಾರ ಇತ್ತಿಲ್ಲ, 14ರಿಂದ ಹಿಡ್ಕೊಂಡಿದ್ದವರೆಗೂ ನಿಮ್ದೇ ಸರ್ಕಾರ ಇದೆಯಲ್ಲ, ಏನ್ ಮಾಡ್ತಾ ಇದ್ರಿ?
ಅಲ್ಲ, ನಾನು ಮಾತಾಡೋದು ಕೇಳಿ,
ಸರ್ಕಾರ ಈ ಪ್ರಶ್ನೆ ನನ್ ಕೇಳದ, ಈ ಆಕ್ಟ್ ನಾವು ತೆಗೆಯಕ ರಾಜ್ಯ ಸರ್ಕಾರ
ಆಮೇಲೆ ಮಾತಾಡಿ.
ಆಮೇಲೆ ಮಾತಾಡಿ ಸರ್.
ತೆಗಿಯಕ್ ಸಾಧ್ಯನಾ? ರಾಜ್ಯ ಸರ್ಕಾರ ತೆಗಿಯಕ್, ರಾಜ್ಯ ಸರ್ಕಾರ ತೆಗಿಯಕ್ ಸಾಧ್ಯನಾ?
ನಾನ್ ಮಾತಾಡಿ
ರಾಜ್ಯ ಸರ್ಕಾರ ತೆಗಿಯಕ್ ಸಾಧ್ಯನಾ?
ವಾಪಸ್ ತಗೋತಾ ಇದೀರಿ ಕಣ್ರಿ.
ಕೇಂದ್ರ ಸರ್ಕಾರ ತೆಗಿಬೇಕಾಗಿರೋದು.
ಅಲ್ಲ
ಹೇಳ್ರಿ ಇಲ್ಲಿ, ಯಾಕೆ ತಾಳ್ಮೆ ಮಾತಾಡಿ, ತಾಳ್ಮೆ ಪಾಸ್ ಮಾಡಿ.
ನಾವು ತೆಗಿಯಕ್ಕಾಗಲ್ಲ. ಆಕ್ಟ್ ಯಾರು ತೆಗಿಬೇಕಾಗಿರೋದು? ಆಕ್ಟ್ ನ ತಿದ್ದುಪಡಿ ಮಾಡ್ಬೇಕಾದ್ರೆ ಕೇಂದ್ರ ಸರ್ಕಾರ ಮಾಡ್ಬೇಕಾಗಿತ್ತು.
ಬೆಂಬಲ ಮಾಡ್ತೀವಿ.
ಯಾವ ರಾಜ್ಯಕ್ಕೆ ಪವರ್ಸ್ ಇಲ್ಲ, ರಾಜ್ಯಕ್ಕೆ ಪವರ್ಸ್ ಇಲ್ಲ.
ಹೇಳಿ, ಒಂದು ರೆಸಲ್ಯೂಷನ್ ಪಾಸ್ ಮಾಡಿ, ರೆಸಲ್ಯೂಷನ್ ಪಾಸ್ ಮಾಡಿ, ಬೆಂಬಲ ಮಾಡ್ತೀವಿ ಅಂತ.
ರಾಜ್ಯಕ್ಕೆ
ನಿಮ್ಮ ಹತ್ರ ಮೆಜಾರಿಟಿ ಇಲ್ಲ,
ಸರ್, ಈಗ
ಕೇಂದ್ರ ಸರ್ಕಾರ ನಿಮ್ದೇ ಇದ್ದಿಲ್ಲ.
ನಿಮ್ಮ ಹತ್ರ ಮೆಜಾರಿಟಿ ಇಲ್ವಾ?
ದಯವಿಟ್ಟು ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
2014ರಿಂದ ಹಿಡ್ಕೊಂಡು 2023ರವರೆಗೂ
ನಾವು ನೀವು ಯಾರು ರಾಜಕೀಯ ಮಾಡೋದು ರಾಜಕೀಯ ಮಾಡೋದು, ಆದ್ರೆ ತಾವೊಂದ್ ಮಾತು ಹೇಳಿದ್ರೆ ಇದ್ರಲ್ಲಿ ರಾಜಕೀಯ ಬೇಡ ಅಂತ, ನಾವು ರಾಜಕೀಯ ಮಾಡುವಂತ ಅವಶ್ಯಕತೆ ಇಲ್ಲ.
ಒಳ್ಳೇದೇ.
ರೈತರು ಎದ್ದು ಬೀದಿ ಮೇಲೆ ಬಂದ್ರು, ನಿಮ್ಗೂ ಗೊತ್ತಿದೆ. ದಾಖಲಾತಿ ಸಹಿತ ನಮ್ಮ ನಾಯಕ ಕೇಳಿ ಬಂದಿಲ್ಲ, ಇಲ್ಲ ನೀವು ಮಾತಾಡಿ, ಇಲ್ಲ ನಾನು ಮಾತಾಡ್ತೀನಿ.
ರೈತರು ಯಾರು ಬೀದಿಗೆ ನೀವು ಸೃಷ್ಟಿ ಮಾಡಿರೋದಲ್ಲೇ ರೈತರು ಯಾರು ಬಂದಿಲ್ಲ, ಒರಿಜಿನಲ್ ರೈತರು ಯಾರು ಬಂದಿಲ್ಲ, ಒರಿಜಿನಲ್ ರೈತರು ಯಾರು ಬಂದಿಲ್ಲ. ನೀವು ಸೃಷ್ಟಿ ಮಾಡಿ ರಾಜಕೀಯ ಮಾಡಿರೋದಲ್ಲಿ, ಸೃಷ್ಟಿ ಮಾಡಿ ರಾಜಕೀಯ ಮಾಡಿರೋದು.
ಓ, ಯಾಕೆ ನೀವು ಈ ರೀತಿ ಆಪಾದನೆ ಮಾಡಿದಾಗ ನಾವು
ಯಾರು ರೈತರು ಬಂದಿಲ್ಲ, ಒರಿಜಿನಲ್ ರೈತರು.
ಮತ್ತಿನ್ಯಾರು ಬಂದಿದ್ರು?
ಹಂಗೆ ರೈತರು ಅನ್ಯಾಯ ಆಗಿದ್ರೆ ನಮ್ದು ನಡೀರಿ, ಒಂದ್ ಕೆಲಸ ಮಾಡಿ, ನಾನು ನಿಮ್ ಜೊತೆ ಬರ್ತೀನಿ, ಎಲ್ಲೆಲ್ಲಿ ಆಗೋದಿಲ್ಲ, ನಡೀರಿ ಹೋಗುವ.
ಇನ್ಯಾರು ಇಟ್ಕೊಂಡಿದ್ರು? ಇನ್ಯಾರು ಹಿಂಗ ಮಾಡಿದ್ರೆ ಇಟ್ಕೊಂಡೇ ಹಿಂಗ ಎಲ್ಲರೂ ತೋರಿಸಿ ಇಟ್ಕೊಂಡೇ ಬಂದರು.
ಮಾನ್ಯ ಅಧ್ಯಕ್ಷೆ, ನಾನ್ ಬರಕ್ ಸಿದ್ಧ ಆಗಿದ್ದೀನಿ. ಇವ್ರು ಎಲ್ಲಿ ರೈತರು ಇದ್ರು ನಾನ್ ಬರ್ತೀನಿ ಅವ್ರ ಜೊತೆ ಹೋಗೋ,
ಅಧ್ಯಕ್ಷರೇ,
ಅಲ್ಲ,
ನಡೀರಿ. ಎಲ್ಲ ರೈತರಿಗೆ ಅನ್ಯಾಯ ಮಾಡಿದ್ರೆ ಅಂತ ಗೊತ್ತಾಗ್ಲಿ.
ಆಯ್ತು, ಮಂಡನೆ ಮಾಡಕ್ ಕೇಳಿ, ಯಾವ್ದು 74?
ನಮ್ ಕಾಂಗ್ರೆಸ್ ಸರ್ಕಾರ ಯಾವತ್ತೂ
ನಾನೇ
ಜಮೀರ್ ಅವರೇ, ಮಾನ್ಯ ಸಚಿವರೇ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ, ಈಲ್ಡಾಗ್ಲಿ ಈಲ್ಡಾಗ್ಲಿ, ಒಂದ್ ನಿಮಿಷ ಹೇಳ್ತೀನಿ.
ರೈತರಿಗೆ ಅನ್ಯಾಯ ಮಾಡೋ ಪ್ರಶ್ನೆನೇ ಬರಲ್ಲ. ನಿಮ್ಮಂಗಿಲ್ಲ. ನಿಮ್ಗೆ ರೈತರ ಬಗ್ಗೆ ಮಾತಾಡೋದು ನೈತಿಕ ಹಕ್ಕೇ ಇಲ್ಲ ನಿಮ್ಗೆ. ಏನಂದ್ರೆ ರೈತರ ಹೆಸರಲ್ಲಿ ಪ್ರಮಾಣ ವಚನ ತಗೊಂಡು ಯಡಿಯೂರಪ್ಪ ಏನ್ ಬಂದ್ರು ಹಾವೇರಿಯಲ್ಲಿ ಗೋಲಿ ಮಾರಲ್ ಸಾಯಿದ್ರು.
ಅಧ್ಯಕ್ಷರೇ, ನೀವ್ ಯಾಕೆ ಹಿಂಗಿದ್ರ? ನೀವು ಈ ರೀತಿ ಜಾಣತನದಿಂದ ಮಾತಾಡೋದ್ರಿಂದ ಸಮಸ್ಯೆ ಬಗೆಹರಿಯೋದಿಲ್ಲ.
ಇದೇ ಕೌನ್ಸಿಲಲ್ಲಿ ಏನ್ ಪ್ರಶ್ನೆ ಕೊಟ್ರು? ರೈತರ ಕಷ್ಟದಲ್ಲಿದ್ದಾರೆ, ರೈತರ ಕಷ್ಟದಲ್ಲಿದ್ದಾರೆ, ಅವ್ರು ಸಾಲ ಮನ್ನಾ ಮಾಡಿ ಅಂದ್ರೆ ಏನಂದ್ರು?
ಇಲ್ಲಿ ಕೇಳಿ, ಸಮಸ್ಯೆ ಬಗೆಹರಿಯೋದಿಲ್ಲ.
ನಂತ ಪ್ರಿಂಟಿಂಗ್ ಮಿಷಿನ್ ನೋಟ್ ಇಲ್ಲ ಅಂದ್ರು.
ಸಮಸ್ಯೆ ಬಗೆಹರಿಬೇಕು ಅಂತ ಹೇಳಿ ಪ್ರಾಮಾಣಿಕವಾಗಿ ನಿಮ್ಗೆ ಏನಾದ್ರು ಇದ್ರೆ ಡಿಸ್ಕಷನ್ಗೆ ಡಿಸ್ಕಷನ್ ಮಾಡೋಣ.
ಅದೇ 2013ರಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ್ರು. ಬಂದು ಒಂದೇ ವರ್ಷಕ್ಕೆ 2,900 ಕೋಟಿ ರೈತರು ಸಾಲನ ಮಾಡಿದ್ರು.
ನಾವು ಯಾಕೆ ಹಿಂಗ್ ಮಾತಾಡ್ತೀವಿ?
ಅವ್ರ ಉತ್ತರ
ನೀವು ರೈತರ ಬಗ್ಗೆ ಮಾತಾಡ್ತೀರಾ?
ಇಲ್ಲಿ ನೀವೇ ಹೇಳಿದ್ರಿ ನನಗೆ ಮಾತಾಡುವಂತ.
ನಡೀರಿ, ಒಟ್ಟಾಗಿ ಹೋಗುವ. ಯಾರ್ಯಾರಿಗೆ ಅನ್ಯಾಯ ಆಗಿದೆ ಬನ್ನಿ, ನಾನು ಬರ್ತೀನಿ.
ನಡುವೆ ನಡುವೆ ಹೇಳೋದು ಬೇಡ.
ಜಮೀರ್ ಪಾಪ ಇಲ್ಲಿ ಅನ್ಯಾಯ ಆಗಿದೆ ಹೋಗುವ ಅಂತೇಳು.
ಬಹಳ ಗಡಿಬಿಡಿ ಮಾಡ್ತಾ ಇದ್ದಾರೆ, ಬಹಳ ಗಡಿಬಿಡಿ ಬೇಡ.
ನಾನ್ ಸರಿಪಡಿಸ್ತೀನಿ, ನಾನ್ ಸರಿಪಡಿಸ್ತೀನಿ ಅದು.
ಅಲ್ಲ, ಚರ್ಚೆ ಮಾಡ್ರಿ, ಆದ್ರೆ ಉತ್ತರ ಅವ್ರು ಕೊಟ್ಟ ಮೇಲೆ ಮಾಡ್ರಿ.
ನೀವು ಈ ರೀತಿ ಮಾತಾಡಿದ ಕೂಡಲೇ ಸಮಸ್ಯೆ
ರೈತರಿಗೆ ತೊಂದರೆ ಕೊಡೋದು
ಕಾನ್ಫಿಡೆನ್ಸ್ ಇಲ್ಲ, ಅವ್ರ ಮಾತು ಕೇಳಿ ಉತ್ತರ
ಮುಗಿಯೋದಿಲ್ಲ.
ಜ್ಞಾನೇಂದ್ರ
ಕೊಡೋ ಕಾನ್ಫಿಡೆನ್ಸ್
ಬೆಲ್ಲ ಸರ್.
ಅವ್ರ ಉತ್ತರ ಕೊಡ್ಲಿ, ಅವ್ರ ಉತ್ತರ ಕೊಡ್ಲಿ.
ಇಲ್ಲ, ಅವ್ರ ಮಾತು ಕೇಳಿ 5 ನಿಮಿಷ ಮಾತಾಡ್ತಾರೆ.
ಉತ್ತರ ಕೊಟ್ಮೇಲೆ ನೀವು ಮಾತಾಡಿ. ಮುಖ್ಯಮಂತ್ರಿಗಳು ಕೂಡ ಹೇಳ್ತಾರೆ ಅದಕ್ಕ.
ಸರ್, ನಾನು ಹೇಳ್ತೀನಿ
ನಾನು your anxious,
ಅವ್ರು ಹೇಳಿದ ಮೇಲೆ ಮುಖ್ಯಮಂತ್ರಿಗಳು ನಿಮಗೇನೇ ಇದ್ರು ಕ್ಲಾರಿಫೈ ಮಾಡ್ತಾರೆ. ದಯವಿಟ್ಟು ಕುತ್ಕೊಳ್ರಿ.
your anxiety ನನಗೆ ಅರ್ಥ ಆಗುತ್ತೆ, ನಿಮ್ಮ ರಾಜಕೀಯ ನನಗೆ ಅರ್ಥ ಆಗುತ್ತೆ. ಮಾಡಿ, ಬೇಡ ಮಾಡಬೇಡಿ ಅಂತ ಹೇಳಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ರಾಜಕೀಯ ಮಾಡಬೇಕು. ಅವರು ಮಿನಿಸ್ಟ್ರು ಉತ್ತರ ಕೊಡಕ್ಕೆ ಶುರು ಮಾಡಿದ್ದಾರೆ, ನೀವು ಚರ್ಚೆ ಎಲ್ಲ ಮಾಡಿದ್ದೀರಿ ಅಲ್ವಾ? ಇವೆಲ್ಲ ವಿಚಾರಗಳನ್ನೆಲ್ಲ ಹೇಳಿದ್ದೀರಿ. Let him reply.
Sir,
ಆಮೇಲೆ ನೀವೇನ್ ಬೇಕಾದ್ರೂ ಕೇಳಿ ಮಿಸ್ಟರ್.
ಸರ್ ತಾವೇ ಹೇಳಿದ್ರಿ ಮಧ್ಯೆ ಎಲ್ಲಾರು ಬೇಕಾದ್ರೂ ಕ್ಲಾರಿಫಿಕೇಶನ್
ನೀವು ಹೋಮ್ ಮಿನಿಸ್ಟರ್ ಆಗಿದ್ದ ಸೀನಿಯರ್
ಸರ್, ನೀವಿರೋದ್ ನೋಡಿ ಜೋಶ್
ಕೇಳ್ಬೋದು.
ಕೇಳಿಯಪ್ಪ.
ಬಂದ್ಬಿಟ್ಟಿದೆ ನಮ್ ಜಮೀರ್ ಅವ್ರಿಗೆ.
ಅವರು ಉತ್ತರ ಕೊಡಕ್ ಬಿಡಲ್ಲ ಅಂತಂದ್ರೆ ಏನ್ ಮಾಡ್ಬೇಕು?
ನಾವು ಡಿಸ್ಟರ್ಬ್ ಮಾಡ್ಬೇಕು ಅಂತ ಹೇಳಲ್ಲ,
ನೀವ್ ಹೇಳ್ದಾಗೆ ಉತ್ತರ ಕೊಡ್ಬೇಕಾ?
ನಾವು ಹೀಗೆ
ಮಧ್ಯ ಮಧ್ಯೆ ನೀವು ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾ ಕೂತಿರ್ಬೇಕಾ? ಅವರು ಮಾತಾಡುವಾಗ ಎಲ್ಲ ಹೇಳಿದ್ದೀರಿ ನೀವು.
ಇಲ್ಲ, ಒಂದು ಸಣ್ಣ ಕ್ಲಾರಿಫಿಕೇಶನ್ ಅವರು ರೆಕಾರ್ಡ್ ಸರಿ ಹೋಗ್ಬೇಕಲ್ಲ ಸರ್,
ಸರ್, ಅವರು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಕೊಟ್ಟರು
ಅವರು ನಿಮ್ ಪ್ರಶ್ನೆಗಳನ್ನ ಕೇಳಿ
ರೆಕಾರ್ಡ್ ಸರಿ ಹೋಗ್ಬೇಕಲ್ಲ.
ಸರ್.
ಉತ್ತರ ಇದ್ದಾರೆ.
ಅವರು sir, ಅವರು
Reply, let him complete his reply. You got every opportunity, got every right to question him.
Ashwath Narayan ಮತ್ತೆ clarification ಕೇಳ್ಬೋದಲ್ಲ,
ಅಲ್ಲಲ್ಲ,
ಅವನು ಏನಾದ್ರು ತಪ್ಪು ಮಾಡಿದ್ರೆ ಅಥವಾ ಸರಿ ಇಲ್ಲದೆ ಹೋದ್ರೆ, ನಿಮ್ಗೆ ಅಸಮಾಧಾನ ಇದ್ರೆ ಆಮೇಲೆ ಪ್ರಶ್ನೆ ಕೇಳಿ ಅದನ್ನ.
ಆ ತಪ್ಪು ಮಾಡಿದ್ಕೆ ನಾವು ಪ್ರಶ್ನೆ ಮಾಡಿದೆ ಸರ್.
ಅದ್ ಬಿಟ್ಬಿಟ್ಟು ಉತ್ತರ ಹೇಳಕ್ ಬಿಡಲ್ಲ.
ಮತ್ತೆ ಕ್ಲಾರಿಫಿಕೇಶನ್ ಮತ್ತೆ ತಗೊಳ್ಳಿ.
ಕ್ಲಾರಿಫಿಕೇಶನ್ ಅಲ್ಲ ಸಭಾಧ್ಯಕ್ಷರೇ, ಅವ್ರು ಏನ್ ಹೇಳಿದ್ರು ಗೊತ್ತಾ?
ಯಾಕೆಂತಂದ್ರೆ ನೋಡಿ ಮಾನ್ಯ
ನಾವು ಮಸೀದಿ ಒಳಗಡೆ ಇರುವಂತ ಶಿವಲಿಂಗ ಇರುವಂತ ಲಿಂಗಗಳಿರುವಂತದನ್ನ ಮಸೀದಿಗಳನ್ನ ಒಡೆದಿದ್ದೀರಾ ಅಂತ ಹೇಳಿದ್ರು.
ಸದಸ್ಯರೇ,
ಇಲ್ಲ ಹಂಗಿಲ್ಲ, ಏ ಕೇಳಿಸ್ಕೊಂಡಿಲ್ಲ, ಕೇಳಿಸ್ಕೊಳ್ಳಿ ಸರಿಗೆ, ಕೇಳಿಸ್ಕೊಳ್ಳಿ.
ಹೇಳಿದ್ರು ಅವರು. ಹಿಂದೂ ಮಸೀದಿ ಒಳಗಡೆ ಇರುವಂತ ಶಿವಲಿಂಗವನ್ನು ಹಿಡಿದುಕೊಂಡಿರೋ ದೇವಸ್ಥಾನ
ನಿಮ್ಮಂಗ್ ನಾವಿಲ್ಲ.
ಕನ್ಸರ್ನ್
ಹೊಡೆದು ಅಂದ್ರು.
ನೀವು
ಮಿನಿಸ್ಟರ್,
ಆಯ್ತು
200 ವರ್ಷ
ಹೇಗೆ ಹೇಳಿದ್ರು ಅವರು?
ಆಯ್ತು ಆಯ್ತು ಬರ್ರಿಯಪ್ಪ.
ಮಿನಿಸ್ಟರ್
ಮಸೀದಿಗಳು ಕಟ್ಟಿರೋದು ಅದನ್ನೆಲ್ಲ ಹುಡುಕ್ತಾ ಇದ್ದೀರಾ.
ಕರ್ನಾಟಕದಲ್ಲಿ ಹೊಡೆದಿದೆ ಲಿಂಗ.
ನಾವು ಆ ಥರ ಅಲ್ಲ,
ನೀವ್ ಯಾಕೆ ಹೇಳಿದ್ರಿ ಆ ಸ್ಟೇಟ್ಮೆಂಟ್?
ಮಾನ್ಯ
ಆಯ್ತು,
ನಾವು ನಿಮ್ ತರ ಅಲ್ಲ, ನಿಮ್ ತರ ಅಲ್ಲ
ಅಧ್ಯಕ್ಷರೇ,
ನಾವು
ಅಂತ ಹೇಳಿದ್
ಇದೇ ಉತ್ತರ ಹೇಳ್ಬೇಕು ಅಂತ
ಕೇಳಿದೇನು ಒಂದೇ ಸ್ಟೇಟ್ಮೆಂಟ್ ಮುಗಿಸ್ಬೋದು.
ನಾವು. ನಮ್ ದೇವಸ್ಥಾನ ಕಟ್ಟಿದ್ರೆ ನಾವು ಮುಟ್ಟಲ್ಲ,
ಹೇಳಕ್ಕಾಗಲ್ಲ. ದಯಮಾಡಿ ಅವ್ರನ್ನ
ನಾವೇನಾರ ಈಗ ನೀವು
ನಾವು ಮುಟ್ಟಲ್ಲ, ನಾವು ಮುಟ್ಟಲ್ಲ.
ಅವರು ರಿಪ್ಲೈ.
ದೇವಸ್ಥಾನಗಳನ್ನ ನಾವು ಮುಟ್ಟಲ್ಲ, ನೀವು
ಅಶ್ವಥ್ ಅವ್ರು ಕೇಳಿ,
ಆಮೇಲೆ ಕೇಳಿ,
ಬೇಕಾದ್ರೆ ಅದು ಇತಿಹಾಸ ಮುಟ್ಟಿದ್ರೆ
ಅಶ್ವಥ್
ಅಶ್ವತ್ಥ ನಾರಾಯಣ ಅವರೇ, ಒಂದ್ ನಿಮಿಷ ಅಶೋಕ್ ಸರ್, ಅಶೋಕ್ ಸರ್, ತಾವು ವಿರೋಧ ಪಕ್ಷದ ನಾಯಕ ಆಗ್ತೀರಾ, ಒಂದ್ ನಿಮಿಷ
ನೀವು ಈ ರೀತಿಯಾಗಿ ಹೇಳಿದಾಗ ನೋಡ್ತಾರೆ.
ಅವ್ರು ಮಾತಾಡಿ.
ಅಲ್ಲ, ಅವ್ರು ಏನ್
ಅಶೋಕ್,
ಆಯ್ತು,
ಮಾತಾಡ್ತಾ ವಿಚಾರ ಕೇಳಿ ಸರ್.
ಒಂದ್ ನಿಮಿಷ ಕೇಳ್ರಿ.
ಕ್ಲಾರಿಫಿಕೇಶನ್ ನೀವು ಕೇಳಿದವ್ರು ಹೇಳ್ಕೊಳ್ಳಿ. ಈಗ ನೀವು ಡೌಟ್ ಇದೆ.
ಇಲ್ಲಿ ಕೇಳಿ, ಕನ್ಫ್ಯೂಷನ್ ಬರ್ತೀನಿ.